ಬೆಳ್ಳಿ ಮೋಡ ತೋರಿಸುವ ಮಿಂಚು ಬಳ್ಳಿಯಾದ niveditha gowda. chandan shetty ಅವರಿಂದ ದೂರವಾದ ನಂತರ ಟ್ರೋಲಿಗರ ಪಾಲಿಗೆ ತಾಂಬೂಲವಾಗಿರುವವರು niveditha gowda. ಆದ್ರೂ ಕೂಡ niveditha gowda ಅವರದ್ದು don't care ವ್ಯಕ್ತಿತ್ವ. ಯಾರೇ ಕೂಗಾಡಲಿ, ಸೋಷಿಯಲ್ ಮೀಡಿಯಾನೇ ಅಲ್ಲಾಡಲಿ, ನನ್ನ ನೆಮ್ಮದಿಗೆ ಭಂಗ ಇಲ್ಲವೆಂಬಂತೆ niveditha gowda ತಮ್ಮ ಪಾಡಿಗೆ ರೀಲ್ಸ್ ಗಳನ್ನ ಮಾಡ್ತಾನೆ ಇರ್ತಾರೆ. ಈ ಮೂಲಕ ನಿರಂತರವಾಗಿ ಸುದ್ದಿಯಲ್ಲಿರ್ತಿದ್ದಾರೆ. ನಿವಿ ಗೌಡ ಹೆಚ್ಚಾಗಿ ಹೆಜ್ಜೆ ಹಾಕ್ತಿದ್ದಿದ್ದು ಇಂಗ್ಲಿಷ್ ಹಾಡುಗಳಿಗೆ, ಇಲ್ಲವಾದಲ್ಲಿ ಹಿಂದಿ ಹಾಡುಗಳಿಗೆ ಹೆಜ್ಜೆಯನ್ನ ಹಾಕ್ತಿದ್ರು. ಆದ್ರೆ niveditha gowda ಸೊಂಟ ಬಳುಕಿಸಿದಾಗೆಲ್ಲ ಅನೇಕರು ಬೇಸರ ಮಾಡ್ಕೊಳ್ತಿದ್ರು. ಕನ್ನಡದ ಹಾಡುಗಳಿಗೆ ಕುಣಿಯಲು ನಿಮ್ಗೇನ್ ಕಷ್ಟ ಎಂಬ ಪ್ರಶ್ನೆಯನ್ನ ಕೇಳ್ತಿದ್ರು. ಇನ್ಮುಂದೆ ಅಂತಹ ಪ್ರಶ್ನೆಯನ್ನ ಕೇಳುವಂತಿಲ್ಲ. ಯಾಕಂದ್ರೆ ಜನಾಭಿಪ್ರಾಯದ ಮೇರೆಗೆ niveditha gowda ಪರಿಚಯ ಚಿತ್ರದ ನಡೆದಾಡುವ ಕಾಮನಬಿಲ್ಲು ಹಾಡಿಗೆ ನಾಲ್ಕು ಸ್ಟೆಪ್ಸ್ ಹಾಕಿದ್ದಾರೆ. ಮಿನಿಸ್ಕರ್ಟ್ ಮತ್ತು ಬ್ಲೂ ಟಾಪ್ ಧರಿಸಿ ಬೆಳ್ಳಿ ಮೋಡ ಇವಳ ಮನಸ್ಸು ಮನಸ್ಸು ಮಿಂಚು ಬಳ್ಳಿ ಅಂದದ ಮುನಿಸು ಸಾಲುಗಳಿಗೆ ವಯ್ಯಾರದಿಂದ ಕುಣಿದಿದ್ದಾರೆ. ಎಂದಿನಂತೆ niveditha gowda ಅವರ ಈ ವಿಡಿಯೋ ಕೂಡ ವೈರಲ್ ಆಗಿದೆ. ಕಮೆಂಟ್ಗಳ ಮಹಾಪೂರವೇ ಹರಿದು ಬಂದಿದೆ. ಕೆಲವರು niveditha gowda ಕನ್ನಡದ ಹಾಡಿಗೆ ರೀಲ್ಸ್ ಮಾಡಿರುವುದಕ್ಕೆ ಖುಷಿ ವ್ಯಕ್ತಪಡಿಸಿದ್ರೆ, ಇನ್ನು ಕೆಲವರು ಅಷ್ಟೊಂದು ಒಳ್ಳೆಯ ಹಾಡನ್ನ ಡ್ಯಾನ್ಸ್ ಮಾಡೋ ಮೂಲಕ ಹಾಳು ಮಾಡಿದ್ಯಲ್ಲಮ್ಮ ಎಂಬ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಕಾಲೆಳೆಯುವವರು, ಕೆಟ್ಟ ಕೊಳಕು ಕಮೆಂಟ್ಗಳನ್ನ ಮಾಡುವವರು ತಮ್ಮ ಕೆಲಸವನ್ನ ಮುಂದುವರೆಸಿದ್ದಾರೆ. niveditha gowda ಅವರನ್ನ ನಿಂದಿಸಿದ್ದಾರೆ. niveditha gowda ಕಾಮೆಂಟ್ ಸೆಕ್ಷನ್ಗೆ ಬಂದು ಅನ್ನಬಾರದನ್ನೆಲ್ಲ ಅಂದಿದ್ದಾರೆ. ಹಾಗೇನೆ ಹಲವರು ಬೇಕು ಬೇಕಂತಾನೆ ಈ ತರಹದ ವಿಡಿಯೋಗಳನ್ನ ಮಾಡುವುದಾ ನೀನು ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನುಳಿದಂತೆ niveditha gowda ಕಳೆದ ವರ್ಷ ಕ್ರಿಸ್ಮಸ್ ಹಬ್ಬ ಆಚರಿಸಿ ಫಾರಿನ್ ಪ್ರವಾಸಕ್ಕೆ ತೆರಳಿದ್ರು. ಹೆಚ್ಚು ಕಡಿಮೆ ಒಂದೂವರೆ ತಿಂಗಳು ಮೋಜು ಮಸ್ತಿಯನ್ನ ಮಾಡಿ ಅಲ್ಲಿಂದಾನೇ ರೀಲ್ಸ್ ಗಳನ್ನ ತಮ್ಮ ಅಭಿಮಾನಿಗಳಿಗೆ ಹಂಚಿಕೊಳ್ತಿದ್ರು. ಮೂವತ್ತು ದಿನದ ಪ್ರವಾಸದಲ್ಲಿ ಇನ್ನೂರು ಬಟ್ಟೆ ತೆಗೆದುಕೊಂಡು ಬಂದಿದ್ದು ಹಾಕಿಕೊಂಡಿದ್ದೇನೆ ಅಂತ, ಆದ್ರೂ ನಾಳೆ ಉಡೋಕೆ ಏನೂ ಇಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ನಿರಂತರವಾಗಿ ಟ್ರೋಲ್ ಕೂಡ ಆದ್ರು. ಇನ್ನು ರೀಲ್ಸ್ ಮಾಡುವ ಅಭ್ಯಾಸ ಹೊರತುಪಡಿಸಿದ್ರೆ Niveditha Gowda boys versus girls ಕಾರ್ಯಕ್ರಮ ಸೇರಿ ಕೆಲ ಚಿತ್ರಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಆ ಪೈಕಿ ಮುದ್ದು ರಾಕ್ಷಸಿ ಕೂಡ ಬಂತು. ಈ ಚಿತ್ರದಲ್ಲಿ ಮಾಜಿ ಪತಿ chandan shetty ಜೊತೆ niveditha gowda ತೆರೆ ಹಂಚಿಕೊಂಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.